ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ Anasuya, Anulokha Yoga and Wellness ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ರೂ ಹೇಗಿದ್ದೀರಾ? ನೀವೆಲ್ರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನ್ ಕೂಡ ತುಂಬಾ ಸಮಯ ಆದ್ಮೇಲೆ ಬಂದಿದ್ದೀನಿ. ಬ್ರೇಕ್, ವೆಕೇಶನ್ ಅಂತ ನಾನು ಕೂಡ ನಮ್ಮ ತಾಯ್ನಾಡಿಗೆ ಹೋಗಿದ್ದೆ, ಮತ್ತೆ ರಿಟರ್ನ್ ಆಗಿದ್ದೀನಿ. ಹಾಗಾಗಿ ಮತ್ತೆ ಲೈವ್ಗೆ ಎಂಟ್ರಿ ಕೊಟ್ಟಿದ್ದೀನಿ. ಬನ್ನಿ, ಇವತ್ತಿನ ವಿಷಯ ಏನು ಅಂತ ನೋಡೋಣ. ಇವತ್ತಿನ ವಿಷಯ ಇನ್ಫ್ಲಮೇಷನ್, ಸ್ಟಿಫ್ನೆಸ್ ಅನ್ನೋದೇ ವಿಷಯ. ಅದು ನಮ್ಮ ಬಾಡಿಯಲ್ಲಿ ಯಾವ ಒಂದು ಅಂಗಾಂಗದಲ್ಲಾದ್ರೂ ಆಗಿರ್ಬೋದು. ಸೊ ಇವತ್ ನಾನ್ ತಗೊಳ್ಳೋದು ನಮ್ಮ ಕಾಲ್ಗಳಲ್ಲಿ. ಕಾಲ್ಗಳಲ್ಲಿ ಸ್ಟಿಫ್ ಆಗಿದೆ, ಇನ್ಫ್ಲಮೇಷನ್ ಆಗಿದೆ. ರೀಸನ್ಸ್ ಏನು ಅಂತ ನಮ್ಗೆಲ್ರಿಗೂ ಗೊತ್ತು. ಒಂದು ಏಜ್ ಫ್ಯಾಕ್ಟರ್ ಆಗಿರುತ್ತೆ, ಹಾಗಾಗಿ ಕಾಲ್ಗಳಲ್ಲಿ ತುಂಬಾ ನೋವು ಬರುತ್ತೆ, ಸ್ಟಿಫ್ ಜಾಸ್ತಿ ಆಗ್ತಾ ಇರುತ್ತೆ. ಎಲ್ಲದಕ್ಕೂ ಕಾರಣ ಒಂದೇ, ನಮ್ಮ ಪ್ರಾಪರ್ ಎಕ್ಸಸೈಸ್ ಇಲ್ಲದೆ ಇರೋ ಕಾರಣನೇ. ಎಕ್ಸಸೈಸ್ ಮಾಡೋದ್ರಿಂದ ದಿನನಿತ್ಯ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ, ಆಕ್ಸಿಜನ್ ಕೂಡ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅದು ಪ್ರತಿ ಒಂದು ಮಸಲ್ಸ್ ಅಲ್ಲಿ, ಜಾಯಿಂಟ್ಸ್ ಅಲ್ಲಿ ಹೋಗಿ ಫಿಲ್ ಆದಾಗ ಇನ್ಫ್ಲಮೇಷನ್ ಕಮ್ಮಿ ಮಾಡುತ್ತೆ, ನೋವು ಕಮ್ಮಿ ಮಾಡುತ್ತೆ. ಇದ್ ಇದ್ದಾಗ ಏನಾಗುತ್ತೆ, ಮೂಮೆಂಟ್ಸ್ ಆಗುತ್ತೆ, ಎಕ್ಸಸೈಸ್ ಇಂದ ಮೂಮೆಂಟ್ಸ್ ಆಗುತ್ತೆ. ಮೂಮೆಂಟ್ಸ್ ಆಗ್ತಾ ಇದ್ದಾಗ ಪ್ರತಿಯೊಂದನ್ನು ನಾವು ಕಮ್ಮಿ ಮಾಡ್ಬೋದು. ಸೊ ಸ್ಟಿಫ್ನೆಸ್ ಕೂಡ ಹಾಗೆ ಕಮ್ಮಿ ಆಗೋದು ಸಹಜಾನೇ, ನಮ್ ಎಲ್ರಿಗೂ ಗೊತ್ತು. ಆದ್ರೂ ಕೂಡ ಎಕ್ಸಸೈಸ್ ಮಾಡೋದ್ರಿಂದ ಸ್ವಲ್ಪ ಹಿಂದೇಟಾಗ್ತೀವಿ. ಬನ್ನಿ, ಯಾವ ಬೇಸಿಕ್ ಅಥವಾ ಈಸಿ ಎಕ್ಸಸೈಸಸ್ ಮಾಡೋದ್ರಿಂದ ನಮ್ಮ ಈ ಸ್ಟಿಫ್ನೆಸ್ ಕಮ್ಮಿ ಮಾಡ್ಬೋದು, ಆಕ್ಸಿಜನ್ ಹಾಗೆ ರಕ್ತ ಚಲನೆ ಕೂಡ ಇನ್ಕ್ರೀಸ್ ಅಂಡ್ ಇಂಪ್ರೂವ್ ಮಾಡ್ಬೋದು ಅಂತ ನೋಡೋಣ. ಇದು ಎಲ್ಲಾ ಏಜ್ ಗ್ರೂಪ್ ಅಲ್ಲಿರೋ ನಮ್ಗೆಲ್ರಿಗೂ, ಸಾರಿ, ಎಲ್ಲಾ ಏಜ್ ಗ್ರೂಪ್ ಅಲ್ಲಿ ಇರೋರಿಗೆ ಈ ಎಕ್ಸಸೈಸಸ್. ಅಕಸ್ಮಾತ್ ನಿಮ್ಗೆ ನಿಂತ್ಕೊಂಡು ಬ್ಯಾಲೆನ್ಸ್ ಮಾಡೋದು ಕಷ್ಟ ಅಂತ ಅನ್ಸಿದ್ರೆ ದಯವಿಟ್ಟು ಚೇರ್ನ ಪಕ್ಕಕ್ಕೆ ಇಟ್ಕೊಳ್ಳಿ, ಅಥವಾ ನಿಮ್ಮ ಗೋಡೆ support, ವಾಲ್ support ತಗೊಂಡು ಕೂಡ ಮಾಡ್ಬೋದು. ಕುತ್ಕೊಂಡು ಕೂಡ ಈ ಎಕ್ಸಸೈಸಸ್ ಮಾಡ್ಬೋದು. ಆದ್ರೆ ನಿಂತ್ಕೊಂಡ್ ಮಾಡೋದ್ರಿಂದ ಏನಾಗುತ್ತೆ, ಬ್ಯಾಲೆನ್ಸ್ನ ನಮ್ಮ ಒಂದು ಬಾಡಿಯಲ್ಲಿ ಇಂಪ್ರೂವ್ ಮಾಡೋ ಒಂದು ನಾವೇ ಒಂದು ಹೆಲ್ಪ್ ಮಾಡ್ದಂಗ ಆಗೋಗುತ್ತೆ. ಹಾಗೆ ಮೊಬಿಲಿಟಿ ಇನ್ನೂ ಕೂಡ ಸ್ಟ್ರಾಂಗ್ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಇನ್ನೂ ಚೆನ್ನಾಗಾಗುತ್ತೆ. ಸೊ ನಿಂತ್ಕೊಂಡು ಹೇಗ್ ಮಾಡೋದು ಅಂತ ನೋಡೋಣ. ಏಜ್ ಜಾಸ್ತಿ ಆಗಿರೋರು ದಯವಿಟ್ಟು ಒಂದ್ ಚೇರ್ support ತಗೊಳ್ಳಿ. ಸೊ ಕೈಯಲ್ಲಿ ಹಾಗೆ ಚೇರ್ ಇಟ್ಕೊಂಡು ನಿಮ್ಮ ಬಾಡಿ ಬ್ಯಾಲೆನ್ಸ್ ಮಾಡೋದಕ್ಕೆ ಈಸಿ ಆಗೋಗುತ್ತೆ. ಅದರ್ವೈಸ್ ಗೋಡೆ support ಸಾಕು ಅನ್ನೋರು ಗೋಡೆ support ಕೂಡ ತಗೊಳ್ಳಿ. ಯಾರಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗತ್ತೆ, ನಾನು ಹಾಗೆ ನಿಂತ್ಕೊಂಡು ಮಾಡ್ತೀನಿ ಅನ್ನೋರು ದಯವಿಟ್ಟು ನಂತರ ವಿದೌಟ್ ಎನಿ support ನ ಬ್ಯಾಲೆನ್ಸ್ ಮಾಡೋ ಪ್ರಯತ್ನ ಮಾಡಿ. ಬನ್ನಿ, ನಮ್ಮ ಮೊದಲನೇ ಎಕ್ಸಸೈಸ್. ಈಗ ನಿಮ್ಮ ಕಾಲ್ಗಳನ್ನ ಫಸ್ಟ್ ಸ್ಟ್ಯಾಂಡ್ ಅಟ್ ಈಸ್, ಅಂದ್ರೆ ಕಾಲ್ಗಳನ್ನ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇಟ್ಕೊಂಡು ನಿಂತ್ಕೊಳ್ಳಿ. ಬಾಡಿ ಯಾವಾಗ್ಲೂ ಸ್ಟ್ರೈಟ್ ಆಗೇ ಇರ್ಲಿ. ಆದಷ್ಟು ಬಾಡಿ ಮುಂದಕ್ಕೆ ಬಗ್ಗೋಕಾದ್ರಿ ಇಲ್ಲ ಹಿಂದೆ ಸೊಂಟನ ಮುಂದಕ್ಕೆ ತಳ್ಳಿ ನಿಮ್ಮ ಹೊಟ್ಟೆ ಭಾಗ ಮೇಲೆ, ಚೆಸ್ಟ್ ಭಾಗ ಮೇಲೆ ನಿಂತ್ಕೊಳ್ಳೋ ಪ್ರಯತ್ನ ದಯವಿಟ್ಟು ಮಾಡ್ಬೇಡಿ. ಇದೆಲ್ಲಾನು ರಾಂಗ್ ಪಾಸ್ಚರ್ಸ್. ರಾಂಗ್ ಪಾಸ್ಚರ್ಸ್ ನಮ್ಮ ಎಕ್ಸಸೈಸಸ್ ಮೇಲೆ ಪರಿಣಾಮ ಬೇರೆ ರೀತಿಯಲ್ಲಿ ಬಿದ್ದು ಏನಾಗೋಗುತ್ತೆ, ನಮಗೆ ಬೇಕಾಗಿರೋ ಒಂದು ಫ್ಲೆಕ್ಸಿಬಿಲಿಟಿ ಆಗ್ಲಿ ಇಲ್ಲ ಬೇಕಾಗಿರೋ ಒಂದು ಯೂಸ್ಫುಲ್ನೆಸ್ ಆಗ್ಲಿ ಅದ್ ಯಾವ್ದೂ ಸಿಗಲ್ಲ. ತಪ್ಪಾಗಿ ಹೋಗುತ್ತೆ, ತಪ್ಪಾಗಿ ಪಾಸ್ಚರ್ಸ್ ಕ್ರಿಯೇಟ್ ಆಗೋಗುತ್ತೆ, ನೋವು ಕೂಡ ಬರೋ ಸಾಧ್ಯತೆ ತುಂಬಾನೇ ಇರುತ್ತೆ.
ಸೊ ಯಾವಾಗ್ಲೂ ನಿಂತಾಗ ನಿಮ್ಮ ಪಾಶ್ಚರ್ ಫ್ಲಾಟ್ ಇಟ್ಕೊಳ್ಳಿ, ಸೀದಾ ಇಟ್ಕೊಳ್ಳಿ. ಈಗ ನಿಮ್ಮ ಬಾಡಿ ಬ್ಯಾಲೆನ್ಸ್ ಒಂದ್ ಕಡೆಗೆ ಬಿಡಿ. ಬಾಡಿ ಬ್ಯಾಲೆನ್ಸ್ ಒಂದ್ ಕಡೆಗೆ ಬಿಟ್ಟಾದಾಗ ಏನಾಗುತ್ತೆ, ನಮ್ಮ ಕಾಲು ಸ್ವಲ್ಪ ಲೂಸ್ ಆಗುತ್ತೆ, ಅಂದ್ರೆ ಭೂಮಿಯಿಂದ ಮೇಲ್ ಬರೋದಕ್ಕೆ ಸ್ವಲ್ಪ ಈಸಿ ಮಾಡ್ಕೊಡುತ್ತೆ. ನಿಧಾನವಾಗಿ ನಿಮ್ಮ ಮಂಡಿನ ನಿಮ್ಮ ಸೊಂಟದ ನೇರಕ್ಕೆ ತಗೊಳ್ಳಿ. ಅಂದ್ರೆ ಇನ್ಲೈನ್ ಅಂತ ಹೇಳ್ತೀವಲ್ಲ, ನಮ್ಮ ಹಿಪ್ಗೆ ಇನ್ಲೈನ್ ಇಟ್ಕೊಳ್ಳಿ. ಆಗಲ್ಲ ಪರವಾಗಿಲ್ಲ ಅನ್ನೋರು ಕಾಲ್ನ ಇಲ್ಲಿವರೆಗೂ ಕೂಡ ತಗೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಕೈನ ಹಸ್ತಾನ ಮಂಡಿ ಮೇಲಿಟ್ಟು ನಿಧಾನವಾಗಿ ಕಾಲ್ಗಳನ್ನ ಮುಂದಕ್ಕೆ ಹಾಗೂ ಸೆಂಟರ್ಗೆ, ಮುಂದೆ ಹಾಗೂ ಸೆಂಟರ್. ಸೊ ನಾವಿಲ್ಲಿ ವರ್ಕ್ ಮಾಡ್ತಾ ಇರೋದು ನಮ್ಮ ಕ್ವಾಡ್ ಮಸಲ್ಸ್ ಹಾಗೆ ನಮ್ಮ ಮಂಡಿ ಸುತ್ತ ಇರೋ ಮಸಲ್ಸ್ನ. ಬನ್ನಿ ಕೌಂಟಿಂಗ್ ಶುರು ಮಾಡೋಣ. support ಬೇಕು ಅನ್ನೋರು ದಯವಿಟ್ಟು ವಾಲ್ support ತಗೊಳ್ಳಿ. 1. ಈಗ ಪ್ರತಿಯೊಂದು ಮೂಮೆಂಟ್ ಮಾಡ್ತಾ ಇದ್ದಾಗ ನಮ್ಮ ಬ್ರೀದ್ ಇನ್ ಬ್ರೀದ್ ಔಟ್ ತುಂಬಾನೇ ಮುಖ್ಯ ಆಗೋಗುತ್ತೆ. ಸೊ ಫೋಕಸ್ ನಿಮ್ಮ breathe in and breathe out ಮೇಲೆ ಕೂಡ ಇರಲೇಬೇಕು. 3, ನಿಧಾನವಾಗಿ ಮಾಡಿ, ಫಾಸ್ಟ್ ಆಗಿ ಮಾಡಕ್ ಹೋಗ್ಬೇಡಿ. 4, 5, 6, 7, 8, 9 and 10. ಈಗ ನಿಧಾನವಾಗಿ ಮೊದಲು ರೆಸ್ಟ್ ತಗೊಳ್ಳಿ. ಇಮಿಡಿಯೇಟ್ ಆಗಿ ಹಿಂದೆ ಮಾಡಿದಾಗ ಏನಾಗೋಗುತ್ತೆ, ಇಲ್ಲಿ ನಿಮ್ಗೆ ಸ್ವಲ್ಪ ಸೋರ್ನೆಸ್ ಶುರು ಆಗುತ್ತೆ, ತುಂಬಾ ತೊಡೆ ಮೇಲೆ ಭಾರ ಬೀಳ್ತಿದೆ, ಒತ್ತಡ ಬೀಳ್ತಿದೆ ಅಂತ ಅನ್ಸಕ್ ಶುರು ಆಗುತ್ತೆ. ಸ್ವಲ್ಪ ಮತ್ತೆ ಪಾದನ ಕೆಳಗಡೆ ಇರಿಸಿ ಒಂದು breathe in breathe out deep ಆಗಿ ತಗೊಂಡು ರೆಸ್ಟ್ ಮಾಡಿ. ಮತ್ತೆ ಈಗ ಅದೇ ಒಂದು ಎಕ್ಸಸೈಸ್ ನ ನಮ್ಮ ಎಡಗಾಲ್ ಮೇಲೆ ಪ್ರಯೋಗ ಮಾಡೋಣ. ಬನ್ನಿ, ಮೊದ್ಲು ನಿಮ್ಮ ಮಂಡಿನ ನಿಮ್ಮ ಸೊಂಟದ ನೇರಕ್ಕೆ ತಗೊಳ್ಳಿ. ಆಗಲ್ಲ ಅಂದ್ರೂ ಪರವಾಗಿಲ್ಲ, ಇಲ್ಲಿವರೆಗೂ ಇಟ್ಕೊಂಡು ಶುರು ಮಾಡೋಣ. 1, ನಿಧಾನವಾಗಿ ಸ್ವಿಂಗ್ ಮಾಡಿ. 2, 3, breathe in, breathe out, breathe in, breathe out. 5, 6, very good. ಹಾಗೆ ನಿಧಾನವಾಗಿ ಮಾಡ್ತಾ ಹೋಗಿ. 7, 8, 9 and 10. Okay, ಮತ್ತೆ ನಿಮ್ ಪಾದಗಳನ್ನ ಕೆಳಗಡೆ ಇಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. Deep breathe in, breathe out. ಯಾರಿಗಾದ್ರೂ ನಿಮ್ಮ ಉಸಿರು ತುಂಬಾ ಮೇಲಕ್ಕೆ ಹೋಗ್ತಾ ಇದೆ, ತುಂಬಾನೇ ಫ್ಲಕ್ಚುಯೇಟ್ ಆಗ್ತಿದೆ ಅಂತ ಅನ್ಸಿದ್ರೆ ಹಾಗೇ ಒಂದು ಈಸಿ ವಾಕ್ ನಿಮ್ಮ ಮ್ಯಾಟ್ ನ ಸುತ್ತಾನೆ ಮಾಡಿ. ಸೊ ನಿಮ್ ಬ್ರೀದಿಂಗ್ ಕೂಡ ನಾರ್ಮಲ್ ಆಗುತ್ತೆ, ಹಾಗೆ ನಿಮ್ಮ ಮಸಲ್ಸ್ ಮತ್ತೆ ರೆಡಿ ಆಗುತ್ತೆ ನಿಮ್ಮ ನೆಕ್ಸ್ಟ್ ವರ್ಕೌಟ್ ಮಾಡೋದಕ್ಕೆ. ಬನ್ನಿ ಈಗ ನಮ್ಮ ನೆಕ್ಸ್ಟ್ ವರ್ಕೌಟ್. ಈಗ ಮತ್ತೆ ನಾವು ನಮ್ಮ ಮಂಡಿನ ಇದೇ ತೊಡೆ ನೇರಕ್ಕೆ, ನಮ್ಮ ಸೊಂಟದ ನೇರಕ್ಕೆ ತಗೊಳ್ತೀವಿ. ಈಗ ನಾವು ಮುಂದೆ ಹಿಂದೆ ಮಾಡಿದ್ವಿ, ಈಗ ಅದನ್ನೇ ಲೆಫ್ಟ್ ಅಂಡ್ ರೈಟ್ ಮಾಡ್ತೀವಿ.
ಸೊ ಈಗ ಮಂಡಿ ಅಂದಿದ ತಕ್ಷಣ ಅದು ಸರ್ಕ್ಯುಲರ್ ಮೋಷನ್ಸ್ ಅಲ್ಲೂ ರೌಂಡ್ ಆಗ್ಬೇಕು, ಹಾಗೆ ಹಿಂದೆ ಮುಂದೆನೂ ರೌಂಡ್ ಆಗ್ಬೇಕು, ಹಾಗೆ ಲೆಫ್ಟ್ ಅಂಡ್ ರೈಟ್ ಕೂಡ ಆಗ್ಬೇಕು. ಅವಾಗ್ಲೇ ಗೊತ್ತಾಗೋದು ನಮ್ಗೆ ಇಶ್ಯೂಸ್, ಇಲ್ಲಿ ಇಶ್ಯೂ ಇದೆಯಾ, ಇಲ್ಲಿ ಇಶ್ಯೂ ಇದೆಯಾ, ಇಲ್ಲಿ ಇಶ್ಯೂ ಇದೆಯಾ ಅಂತ. ಇಶ್ಯೂ ಎಲ್ಲೇ ಇರ್ಲಿ, ನಮ್ಮ ವರ್ಕೌಟ್ ಮಾಡಿದಾಗ ಇನ್ಫ್ಲಮೇಷನ್ಸ್ ಕಂಪ್ಲೀಟ್ ಆಗಿ ಕಮ್ಮಿ ಮಾಡಿ ಮತ್ತೆ ಅಲ್ಲಿ ಫ್ಲೆಕ್ಸಿಬಿಲಿಟಿ, ಮೊಬಿಲಿಟಿ ಪ್ರತಿಯೊಂದನ್ನು ಇನ್ಕ್ರೀಸ್ ಮಾಡುತ್ತೆ. ಬನ್ನಿ ಕಂಟಿನ್ಯೂ ಮಾಡೋಣ. ಮೇಲಕ್ಕೆ ತಗೊಳ್ಳಿ. ಈಗ ಲೆಫ್ಟ್ ರೈಟ್, ಲೆಫ್ಟ್ ರೈಟ್. ಈಗ ವರ್ಕೌಟ್ ಮಾಡ್ತಾ ನಿಮ್ಮ ಫೋಕಸ್ ಬರೀ ವರ್ಕೌಟ್ ಮೇಲೆ ಇರಬಾರ್ದು, ಹಾಗೆ ನಿಮ್ಮ ಬ್ರೀದ್ ಇನ್ ಬ್ರೀದ್ ಔಟ್ ಮೇಲೆ ಕೂಡ ಇರಬೇಕು. ಬನ್ನಿ ಕಂಟಿನ್ಯೂ ಮಾಡೋಣ. 1 2 3, very good. 4 5 6 7 8 9. ನಿಮ್ಮ ಲಾಸ್ಟ್ ಒನ್ ಫಿನಿಶ್ ಮಾಡಿ. ಆಮೇಲೆ ನಿಧಾನವಾಗಿ ನಿಮ್ಮ ಪಾದಗಳನ್ನ ಮತ್ತೆ ನಿಮ್ಮ ಮ್ಯಾಟ್ ಮೇಲೆ ಇಡಿ. ರಿಲ್ಯಾಕ್ಸ್ ಮಾಡಿ. One deep breath in and a long breathe out. ನಿಮ್ ಬಾಯಿ ಕೂಡ ಯೂಸ್ ಮಾಡಿ ಬ್ರೀದ್ ಔಟ್ ಮಾಡ್ಬೋದು, ಸೊ that ನಿಮ್ಮ ಹಾರ್ಟ್ ರೇಟ್ ಇಮಿಡಿಯೇಟ್ ಆಗಿ ರಿಲ್ಯಾಕ್ಸ್ ಆಗತ್ತೆ. ಬನ್ನಿ ಈಗ ನಮ್ಮ ಎಡಗಾಲ್ ಮೇಲೆ ಪೊಸಿಷನ್ ತಗೊಳ್ಳಿ, ನಿಮ್ಮ ಮಂಡಿನ ಮೇಲೆ ಕೆತ್ಕೊಳ್ಳಿ. ಈಗ ನಿಧಾನವಾಗಿ breathe in, breathe out, breathe in, breathe out. ಕಾಲ್ಗಳನ್ನ ಹೀಗ್ ಮಾಡಬಾರ್ದು. ಇದು ಕೂಡ ಬೇರೆ ಎಕ್ಸಸೈಸ್ ಇಲ್ಲ ಅಂತಿಲ್ಲ, ಬಟ್ ಈಗ ನಾವು ಮಾಡ್ತಾ ಇರೋದು ಮಂಡಿನ ಇಲ್ಲೇ ಕಾನ್ಸ್ಟೆಂಟ್ ಆಗಿ ಇಟ್ಕೊಂಡು ಪಾದನ ಮಾತ್ರ ಲೆಫ್ಟ್ ಅಂಡ್ ರೈಟ್ ಅಂತ ಸ್ವಿಂಗ್ ಮಾಡ್ತಾ ಇದೀವಿ. ವೆರಿ ಗುಡ್. ಕಂಟಿನ್ಯೂ ಮಾಡಿ. 3 4 5 6 7 8 9, last one. Complete ಮಾಡಾದ್ಮೇಲೆ ರಿಲ್ಯಾಕ್ಸ್ ಮಾಡಿ. ಹಾಗೆ ಒಂದ್ ಡೀಪ್ ಬ್ರೆತ್ ಇನ್ ಮಾಡ್ತಾ ನಿಮ್ಮ ಮ್ಯಾಟ್ ಸುತ್ತ ಹಾಗೆ ಓಡಾಡಿ. Breathe out. Very good. ಈ ಎರಡು ಎಕ್ಸಸೈಸಸ್ ತುಂಬಾನೇ ಒಳ್ಳೇದು. ಮಂಡಿ ಸುತ್ತ ಮಾತ್ರ ಅಲ್ಲ, ನಮ್ಮ ತೊಡೆ ಭಾಗ, ಒಳ ತೊಡೆ ಭಾಗ ಹಾಗೂ ಹೊರಗಡೆ ಇರೋ ಭಾಗ ಕೂಡ ಅದು ಫ್ಲೆಕ್ಸಿಬಿಲಿಟಿ ಜೊತೆಗೆ ಮೊಬಿಲಿಟಿ ಇನ್ಕ್ರೀಸ್ ಮಾಡುತ್ತೆ. ಇನ್ಫ್ಲಮೇಷನ್ಸ್ ಏನೇ ಇದ್ರೂ ರೆಡ್ಯೂಸ್ ಮಾಡಕ್ ಪ್ರಯತ್ನ ಪಡುತ್ತೆ, ಗಾಳಿನ ತುಂಬುತ್ತೆ ಅಲ್ಲಿ. ಬನ್ನಿ ನಮ್ಮ ಮೂರನೇ ಎಕ್ಸಸೈಸ್ ಯಾವುದು ಅಂತ ನೋಡೋಣ. ಈಗ ಮತ್ತೆ ನಾವು ನಮ್ಮ ಮಂಡಿನ ಮೇಲಕ್ಕೆ ತಗೊಳ್ತೀವಿ. ಈಗ ಒಂದು ಸರ್ಕ್ಯುಲರ್ ಮೋಷನ್ ಅಲ್ಲಿ ನಮ್ಮ ಮಂಡಿನ ಒಂದು ಹೀಗೆ ಸೊನ್ನೆ ಆಕಾರದಲ್ಲಿ ಮೂವ್ ಮಾಡ್ತೀವಿ. ಸೊ ಮಂಡಿಯಲ್ಲಿ ಸೊನ್ನೆನ ಬರೀತಾ ಇದೀವಿ, ಆದ್ರೆ ಅದು ವರ್ಕ್ ಆಗ್ತಾ ಇರೋದು ನಮ್ಮ ತೊಡೆಯ ಒಳಭಾಗ ಕೂಡ. ಸೊ ಫ್ಲೆಕ್ಸಿಬಿಲಿಟಿ ಇನ್ಕ್ರೀಸ್ ಮಾಡೋದಕ್ಕೆ ಇಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಇಲ್ಲಿ ಎಲ್ಲ ಕೂಡ ಎಕ್ಸಸೈಸ್ ಮಾಡೋ ಒಂದು ಪ್ರಯತ್ನದಲ್ಲಿ ನಾವು ಸೊನ್ನೆನ ಬರೀತಾ ಇದೀವಿ. ಬನ್ನಿ, ನಿಧಾನವಾಗಿ ಸೊನ್ನೆ ಬರೀರಿ, ಫಾಸ್ಟ್ ಆಗಿ ಮಾಡಕ್ ಹೋಗ್ಬೇಡಿ. 3, 4, 5, 6, ವೆರಿ ಗುಡ್. ನಿಧಾನವಾಗಿ ಮಾಡಿ. 7, 8, 9, come on, finish ಮಾಡಿ. ಲಾಸ್ಟ್ 1 ಅಂಡ್ 10. ರಿಲ್ಯಾಕ್ಸ್ ಮಾಡಿ. ಈಗ ನಾವು ಸೊನ್ನೆನ ಕ್ಲಾಕ್ ವೈಸ್ ಅಲ್ಲಿ ಸೊನ್ನೆನ ಬರೆದ್ವಿ. ಈಗ ಅದೇ ಸೊನ್ನೆನ ಆಂಟಿ ಕ್ಲಾಕ್ ವೈಸ್ ಅಂದ್ರೆ ರಿವರ್ಸ್ ಆರ್ಡರ್ ಅಲ್ಲಿ ಬರೆಯೋಣ. ಮತ್ತೆ ಕಾಲ್ನ ಮೇಲಕ್ಕೆ ತಗೊಂಡು ಈಗ ಸೊನ್ನೆನ ರಿವರ್ಸ್ ಆಕಾರದಲ್ಲಿ ಬರೆಯೋಣ. Very good. 1, 2, 3, 4. ನಿಧಾನವಾಗಿ ಮಾಡಿ, ಕಾಲ್ ಟಯರ್ಡ್ ಆಗ್ತಾ ಇದೆ, ಅರ್ಥ ಆಗತ್ತೆ. ಬಟ್ 10 ಕೌಂಟ್ಸ್ ಆದ್ಮೇಲೆ ರಿಲ್ಯಾಕ್ಸ್ ಮಾಡಿ. 5, 6, 7, 8, 9. ನಿಮ್ಮ ಲಾಸ್ಟ್ 1 ಫಿನಿಶ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ನಿಮ್ ಪಾದನ ರೆಸ್ಟ್ ಮಾಡಿ. ಗೊತ್ತು ನಿಮ್ ಕಾಲ್ಗಳು ತುಂಬಾ ಟಯರ್ಡ್ನೆಸ್ ಆಗಿದೆ ಅಂತ, ಬಟ್ ಟಯರ್ಡ್ ಜಾಸ್ತಿ ಆಗ್ತಾ ಇದೆ, ನೋವು ಜಾಸ್ತಿ ಆಗಲ್ವಾ ಅಂತ ಖಂಡಿತ ಅನ್ಕೊಳಕ್ ಹೋಗ್ಬೇಡಿ. ನಿಧಾನವಾಗಿ ಈಗ 10 ಕೌಂಟ್ಸ್ ನಾನ್ ಮಾಡಿ ತೋರ್ಸಿದ್ದು, ನಿಮ್ ಕೈಯಲ್ಲಿ 10 ಕೌಂಟ್ಸ್ ಆಗಲ್ಲ ಅಂದ್ರೆ ದಯವಿಟ್ಟು ಪ್ರಯತ್ನ ಪಡಕ್ ಹೋಗ್ಬೇಡಿ. 5 ಕೌಂಟ್ ಮಾಡಿದ್ರು ಸಾಕು. ದಿನ 5 ಅಂತ ಮಾಡಿ, ಹಾಗೆ ದಿನ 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 ಅಭ್ಯಾಸ ಮಾಡ್ತಾ ಮಾಡ್ತಾ 10 ಕೌಂಟ್ಸ್ ಬರ್ತೀರಾ, ಆಮೇಲೆ 15 ಕೌಂಟ್ಸ್, 20 ಕೌಂಟ್ಸ್ ಅಂತ ಹಾಗೆ ಹೋಗುತ್ತೆ. ಅಭ್ಯಾಸ ಎಲ್ಲಾನು ನಿಮ್ಮ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದೇ ಅಭ್ಯಾಸ ಆಗ್ಬೇಕು ಅಂದ್ರೆ ದಿನನಿತ್ಯ ಪ್ರಯತ್ನ ತುಂಬಾನೇ ಇಂಪಾರ್ಟೆಂಟ್. ಬನ್ನಿ ನಮ್ಮ ನೆಕ್ಸ್ಟ್ ಲೆಗ್. ಈಗ ನಮ್ಮ ಲೆಫ್ಟ್ ಲೆಗ್ ಮೇಲೆ ಹೋಗೋಣ. ಮೊದಲು ಕ್ಲಾಕ್ ವೈಸ್ ಸೊನ್ನೆ ಆಕಾರ ಮಾಡೋಣ. ಬ್ರೀದ್ ಇನ್ ಬ್ರೀದ್ ಔಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. 1, 2, ವೆರಿ ಗುಡ್. ನಿಧಾನ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. 3, 4, 5, 6, very good. 7, 8, 9, ನಿಮ್ಮ ಲಾಸ್ಟ್ ಒನ್ ಫಿನಿಶ್ ಮಾಡಿ, ರೆಸ್ಟ್ ಮಾಡಿ. One breathe in breathe out ಮಾಡಾದ್ಮೇಲೆ ಮತ್ತೆ ಸೊನ್ನೆ ಆಕಾರನ ರಿವರ್ಸ್ ಆರ್ಡರ್ ತಗೊಂಡು ಹೋಗೋಣ. ಬನ್ನಿ ಶುರು ಮಾಡೋಣ. Breathe in, breathe out, breathe in, breathe out. Very good. 3, 4, 5, 6, 7, 8, 9 and 10. Come on, relax ಮಾಡಿ. ಇಷ್ಟೊತ್ತಿಗೆ ನಿಮ್ ಕಾಲುಗಳು ಖಂಡಿತ ಟಯರ್ಡ್ ಆಗಿರುತ್ತೆ, ಅದ್ ನನಗೂ ಅರ್ಥ ಆಗುತ್ತೆ. ರಿಲ್ಯಾಕ್ಸ್ ಮಾಡಿ. ಒಂದ್ ನಿಧಾನವಾಗಿ ಹಾಗೆ ಒಂದು ವಾಕ್ ನಿಮ್ಮ ಮ್ಯಾಟ್ನ ಸುತ್ತ. ಅಷ್ಟರಲ್ಲಿ ನಿಮ್ಮ ಟಯರ್ಡ್ನೆಸ್ನು ಕೂಡ ಸ್ವಲ್ಪ ಕಮ್ಮಿ ಮಾಡಿ ನಿಮ್ಮ ಬ್ರೀದಿಂಗ್ನ ಕೂಡ ಮತ್ತೆ ಕಂಟ್ರೋಲ್ ತಗೊಂಡ್ ಬರುತ್ತೆ. ಇನ್ನೇನು ಇಲ್ಲ, ಕೊನೆಯದಾಗಿ ಉಳಿದಿರೋದು ಒಂದು ಲಾಸ್ಟ್ ಎಕ್ಸರ್ಸೈಸ್ ಇವತ್ತಿನ ಎಪಿಸೋಡ್ ಅಲ್ಲಿ. ಬನ್ನಿ, ಇಷ್ಟೊತ್ತು ನಮ್ಮ ತೊಡೆಗಳು ವರ್ಕ್ ಆಯ್ತು, ಮಂಡಿ ಕೂಡ ವರ್ಕ್ ಆಯ್ತು, ಹಾಗೆ ನಮ್ಮ ಹಿಪ್ ಫ್ಲೆಕ್ಸರ್ಸ್ ಒಳಗಡೆ ಸುತ್ತ ಅಂಡ್ ಔಟ್ಸೈಡ್ ನಮ್ಮ ಹಿಪ್ ಕೂಡ ವರ್ಕ್ ಆಯ್ತು. ಈಗ ಸ್ವಲ್ಪ ನಮ್ಮ ಆಂಕಲ್ ಹೋಗೋಣ, ಅಂದ್ರೆ ನಮ್ಮ ಮೊಣಕಾಲ್ಗೆ ಹೋಗೋಣ. ಸೊ ಮತ್ತೆ ನಿಮ್ ಕಾಲ್ಗಳನ್ನ ಡಿಸ್ಟೆನ್ಸ್ ಅಲ್ಲಿ ಇಟ್ಕೊಳ್ಳಿ. ಈಗ ಒಂದು ಹೀಲ್ನ ಮೇಲ್ ತೆಗ್ದಾಗ ಕಂಪ್ಲೀಟ್ ಇನ್ನೊಂದ್ ನಿಮ್ ಪಾದ ಕೆಳಗಡೆನೆ ಇರುತ್ತೆ, ಡ್ರಾಪ್ ಮಾಡಿ. ಮತ್ತೆ ಇನ್ನೊಂದು ಕಾಲಿನ ಹೀಲ್ ಮೇಲ್ ತೆಗ್ದಾಗ, ಅಂದ್ರೆ ಹಿಮ್ಮಡಿ ಮೇಲ್ ಬಂದಾಗ ಮತ್ತೆ ಇನ್ನೊಂದು ಪಾದ ಕೆಳಗಡೆನೆ ಇರುತ್ತೆ. ಸೊ ಈಗ ನಿಮ್ಮ ಬಲಗಾಲಿನ ಹಿಮ್ಮಡಿ ಮೇಲ್ ಬಂದಾಗ ನಿಮ್ಮ ಎಡಗಾಲ್ ಕಂಪ್ಲೀಟ್ ಆಗಿ ಫ್ಲಾಟ್ ಆಗೇ ಇರುತ್ತೆ. ನಿಮ್ಮ ಎಡಗಾಲಿನ ಹೀಲ್ ಹಿಮ್ಮಡಿ ಲಿಫ್ಟ್ ಆದಾಗ ನಿಮ್ಮ ಬಲಗಾಲು ಕಂಪ್ಲೀಟ್ ಆಗಿ ಫ್ಲಾಟ್ ಆಗಿರುತ್ತೆ. ಹೀಗೆ ಇದೇ ರೀತಿ ಕೈನ ಸೊಂಟಗಳ ಮೇಲೆ ಇಟ್ಕೊಂಡು up and down, up and down ಅಂತ ಮಾಡಿ. ಇದ್ ಮಾಡೋದು ನಮ್ಮ ಆಂಕಲ್ ಅಲ್ಲಿ ಫ್ಲೆಕ್ಸಿಬಿಲಿಟಿ ಜೊತೆಗೆ ಅಲ್ಲಿ ಸ್ಟೆಬಿಲಿಟಿ ಕೂಡ ಇನ್ಕ್ರೀಸ್ ಮಾಡುತ್ತೆ. ಅದ್ರ ಜೊತೆಗೆ ಇಷ್ಟೊತ್ತು ನಿಮ್ಮ ತೊಡೆ ಭಾಗ ಟಯರ್ಡ್ ಆಗಿದೆ, ಅದನ್ ಕೂಡ ಹಾಗೆ ರಿಲ್ಯಾಕ್ಸ್ ಮಾಡಕ್ಕೆ. ಬನ್ನಿ, 2, breathe in breathe out ಮಾಡಿ. ಇದ್ರಲ್ಲಿ ಏನ್ ಬ್ರೀದ್ ಇನ್ ಬ್ರೀದ್ ಔಟ್ ಅಂತ ಖಂಡಿತ ಅನ್ಕೋಬೇಡಿ. ಪ್ರತಿ ಒಂದು ಮೂಮೆಂಟ್ಸ್ ಅಲ್ಲೂ ಬ್ರೀದ್ ಇನ್ ಬ್ರೀದ್ ಔಟ್ ತುಂಬಾ ಮುಖ್ಯ. ನಮ್ಮ ಬ್ರೀದ್ ಇನ್ ಮಾಡಿದಾಗ ನಾವು ಎಷ್ಟು ಅಮೌಂಟ್ ಆಫ್ ಆಕ್ಸಿಜನ್ ಒಳಗಡೆ ಪುಷ್ ಮಾಡ್ತಾ ಇದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆಗ್ಲೇನೆ ಇನ್ಫ್ಲಮೇಷನ್ಸ್ ರೆಡ್ಯೂಸ್ ಆಗೋದು, ನಿಮ್ಮ ಸ್ಟಿಫ್ನೆಸ್ ಪ್ರತಿಯೊಂದು ಜಾಯಿಂಟ್ ಮಸಲ್ಸ್ ಅಲ್ಲಿ ಕಮ್ಮಿ ಮಾಡೋದು. ಸೊ ಅದು ಬ್ರೀದಿಂಗ್ ಆಯ್ತು. ಬ್ರೀದ್ ಔಟ್ ಏನ್ ಮಾಡುತ್ತೆ? ಬ್ರೀದ್ ಔಟ್ ಒಳಗಡೆ ಇರೋ ಟಾಕ್ಸಿನ್ಸ್ನ ರಿಮೂವ್ ಮಾಡುತ್ತೆ. ಅದ್ ಜೊತೆಗೆ ನಮ್ಮ ಬ್ರೀದ್ ಇನ್ ಹೊಸ ಗಾಳಿ ಏನ್ ತುಂಬಿದೀವೋ ಒಳಗಡೆ, ಹಳೆ ಗಾಳಿನ ಆಚೆ ತಗೊಂಬರೋದಿಕ್ಕೆ ನಮ್ಮ ಬ್ರೀದ್ ಔಟ್ ತುಂಬಾನೇ ಉಪಯೋಗ ಮಾಡುತ್ತೆ. ಬನ್ನಿ ಕಂಟಿನ್ಯೂ ಮಾಡಿ. ಲಾಸ್ಟ್ 3.
ಈಸಿ ಇದೆ ಅಲ್ಲ? ಹಾಗೆ ನಿಮ್ ತೊಡೆಗಳಲ್ಲಿ ಕೂಡ ರಿಲ್ಯಾಕ್ಸೇಷನ್ ಸಿಗ್ತಾ ಇದೆ ಅಲ್ಲ? ಫೀಲ್ ಮಾಡ್ತಿದ್ದೀರಾ? Come on, last one. Perfect. ಈಗ ರಿಲ್ಯಾಕ್ಸ್ ಮಾಡಿ. ನಿಮ್ಮ ಫೀಟ್ ಕಂಪ್ಲೀಟ್ ಆಗಿ, ಪಾದ ಕಂಪ್ಲೀಟ್ ಆಗಿ ಫ್ಲಾಟ್ ಆಗಿ ನಿಮ್ಮ ಮ್ಯಾಟ್ ಮೇಲೆ ಇರಿ. ಇಷ್ಟೊತ್ತು ನಾವು ನಮ್ಮ ಹೀಲ್ಸ್ನ ಅಂದ್ರೆ ಹಿಮ್ಮಡಿನ ಮೇಲ್ ತೆಗೆದ್ವಿ. ಈಗ ನಮ್ಮ ಮುಂದೆ ಇರೋ ಟೋಸ್, ನಿಮ್ಮ ಮುಂದೆ ಭಾಗ, ಕಾಲಿನ ಮುಂಭಾಗನ ಮೇಲಕ್ಕೆ ತಗೊಂಡು ಅದೇ ಒಂದು ಎಕ್ಸಸೈಸ್. ಇಷ್ಟೊತ್ತು ಆಂಕಲ್ಗೆ ಹಿಂಗ್ ಮಾಡಿದ್ವಿ ಎಕ್ಸಸೈಸ್, ಈಗ ಅದನ್ನೇ ಉಲ್ಟಾ ಮಾಡ್ತಾ ಇದೀವಿ. ಸೊ ಹೀಗೆ ಹೀಗೆ ಕತ್ತನ್ನ ಹೇಗೆ ಹೀಗೆ ಹೀಗೆ ಅಂತ ಮಾಡ್ತಿದೀವೋ ಅದೇ ರೀತಿ ನಮ್ಮ ಮೊಣಕಾಲ್ಗುನು ಎಕ್ಸಸೈಸ್ ಬೇಕೇ ಬೇಕು. ಬನ್ನಿ ಈಗ ಶುರು ಮಾಡೋಣ. ಟೋ ಲಿಫ್ಟ್ ಮಾಡಿ, ಕಾಲಿನ ಬೆರಳುಗಳನ್ನ ಲಿಫ್ಟ್ ಮಾಡಿ, ಹಿಮ್ಮಡಿನ ಸ್ಟ್ರಾಂಗ್ ಆಗಿ ಪ್ರೆಸ್ ಮಾಡಿ ನಿಮ್ಮ ಮ್ಯಾಟ್ ಮೇಲೆ. Press and down. ಈಗ ಮತ್ತೆ ನಮ್ಮ ಎಡಗಾಲಿನ ಬೆರಳುಗಳನ್ನ ಮೇಲಕ್ಕೆ ತೆಗ್ದಾಗ ನಮ್ಮ ಬಾಲ್ ಆಫ್ the feet ಅಂದ್ರೆ ನಮ್ಮ ಹಿಮ್ಮಡಿ ಏನಿದೆಯೋ ಅದನ್ನ ಸ್ಟ್ರಾಂಗ್ ಆಗಿ ಪ್ರೆಸ್ ಮಾಡಿ ಕಾಲ್ನ ಮತ್ತೆ ಪ್ಲೇಸ್ ಮಾಡ್ಬೇಕು. ಇದನ್ನೇ ಕಂಟಿನ್ಯೂ ಮಾಡೋಣ ಬನ್ನಿ. 1 2, breathe in, breathe out, ಮರಿಬೇಡಿ. 3 4 5, ಕಾಲ್ಗಳು ರಿಲ್ಯಾಕ್ಸ್ ಆಗ್ತಿದೆ ಅಲ್ಲ. 6, ಇದ್ ಮಾಡೋದ್ರಿಂದ ನಿಮ್ಮ ಕಾಫ್ ಮಸಲ್ಸ್ ಕೂಡ ಸ್ಟ್ರಾಂಗ್ ಆಗತ್ತೆ. 7, ಈಗ ಮಾಡ್ತಾ ಇರೋದ್ರಿಂದ ನಿಮ್ಮ ಕಾಫ್ ಟೈಟ್ ಆಗುತ್ತೆ. ಇಲ್ಲೂ ಕೂಡ ನಿಮ್ಗೆ ಯಾರಿಗೆಲ್ಲ ಕಾಫ್ ಮಸಲ್ಸ್ ಇಲ್ಲಿ ತುಂಬಾ ಪೇನ್ ಅಂತ ಅನಿಸ್ತಾ ಇರುತ್ತೋ ಅದು ಕೂಡ ವರ್ಕ್ ಆಗಿರುತ್ತೆ. ಹೀಗೆ ಎಕ್ಸ್ಟೆನ್ಷನ್ ಫ್ಲೆಕ್ಷನ್ ಇಂದ ನಿಮ್ಮ ಕಾಫ್ ಮಸಲ್ಸ್ ಮೇಲೆ ಕೂಡ ಒತ್ತಡ ಬಿದ್ದು ಅಲ್ಲೂ ಕೂಡ ರಿಲ್ಯಾಕ್ಸೇಷನ್ ಫೀಲ್ ಆಗ್ತಾ ಇರುತ್ತೆ. ಹಾಗೆ ಫೀಲ್ ಮಾಡ್ಕೋಬೇಕು. ಪ್ರತಿಯೊಂದು ಸ್ಟ್ರೆಚಸ್ ಮಾಡ್ತಾ ಸುಮ್ನೆ ಮಾಡ್ತಿದೀವಿ ಅಂತಲ್ಲ, ಎಲ್ಲೆಲ್ಲಿ ಅದು ವರ್ಕ್ ಆಗ್ತಾ ಇದೆ, ನೋವು ಜಾಸ್ತಿ ಮಾಡ್ತಿದ್ಯಾ ಇಲ್ಲ ನೋವು ಕಮ್ಮಿ ಮಾಡ್ತಿದ್ಯಾ ಅಂತ ಪ್ರತಿಯೊಂದು ನಾವು ಫೋಕಸ್ ಮಾಡ್ತಾ ಇರ್ಬೇಕಾಗತ್ತೆ. ಕಂಟಿನ್ಯೂ ಮಾಡಿ. ಲಾಸ್ಟ್ 3, ನಿಧಾನವಾಗಿ ಮಾಡಿ. ಯಾವುದೇ ಒಂದು ಮೂಮೆಂಟ್ಸ್ ಮಾಡಿದಾಗ ನಿಧಾನ ಇರ್ಲಿ, ಆಗ್ಲೇ ನಿಮ್ಮ ಬಾಡಿ ಅಲ್ಲಿ ಫೋಕಸ್ ಮಾಡುತ್ತೆ, ನಿಮ್ಮ ಕಾನ್ಸಂಟ್ರೇಷನ್ ಕೂಡ ಅಲ್ಲಿ ಫ್ಲೋ ಆಗುತ್ತೆ. Come on, last 1. Very good, relax. ಈಗ ನಮ್ಮ ಕಾಲಿನ ಹಿಮ್ಮಡಿ ಮತ್ತೆ ಕಾಲಿನ ಬೆರಳುಗಳನ್ನ ಹಿಂದೆ ಮುಂದೆ ಅಪ್ ಅಂಡ್ ಡೌನ್ ಅಂತ ಮಾಡಿದ್ವಿ. ಈಗ ಇದನ್ನ ಜೊತೆಗ್ ಸೇರಿ ಮಾಡಿದ್ರೆ, ಜೊತೆಗ್ ಸೇರ್ಸಿ ಮಾಡಿದ್ರೆ ಹೇಗೆ? First up and down, up and down. So ಇಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ತಪ್ಪೋ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಇವಾಗ ನೀವು ದಯವಿಟ್ಟು ನಿಮ್ಮ ವಾಲ್ support ತಗೊಳ್ಳಿ, ಇಲ್ಲ ಮುಂದೆ ಒಂದು ಚೇರ್ನ ಇಟ್ಕೊಂಡು ಅಪ್ ಅಂಡ್ ಡೌನ್ ಅಂತ ಮಾಡ್ತಾ ಇರಿ. ಬನ್ನಿ ಜೊತೆಗೆ ಮಾಡೋಣ. 1 2. ಈಗ ಮಾಡ್ತಾ ಇದ್ದಾಗ ನಿಮ್ಗೆ ಗೊತ್ತಾಗ್ತಾ ಇರ್ಬೇಕಲ್ಲ, ಒತ್ತಡ ನಿಮ್ ಕಾಫ್ ಮಸಲ್ಸ್ ಮೇಲೆ ತುಂಬಾ ಬೀಳ್ತಾ ಇರುತ್ತೆ. ಒತ್ತಡ ಜಾಸ್ತಿ ಬೀಳ್ತಿದೆ, ನೋವು ಜಾಸ್ತಿ ಆಗುತ್ತೆ ಅಂತ ದಯವಿಟ್ಟು ಅನ್ಕೋಬೇಡಿ. ನೀವು ನಿಮ್ಮ ಕಾಫ್ ಮಸಲ್ಸ್ ಆಗ್ಲಿ ಇಲ್ಲ ಕಂಪ್ಲೀಟ್ ಆಗಿ ಮಂಡಿ ಕೆಳಗಡೆ ಇರೋ ಭಾಗನ ರಿಲ್ಯಾಕ್ಸ್ ಮಾಡೋ ಪ್ರಯತ್ನನೇ ಮಾಡ್ತಾ ಇರೋದು. So this is very good and ಕಮ್ಮಿ ಖಂಡಿತ ಮಾಡುತ್ತೆ. ದಯವಿಟ್ಟು ಇದನ್ನ ಪ್ರಾಕ್ಟೀಸ್ ಮಾಡಿ. 3, very good. 4, breathe in breathe out ಮಾಡ್ತಿದ್ದೀರಾ ಅಲ್ವಾ? Breathe in, breathe out, breathe in, breathe out. Very good. ಬನ್ನಿ. 7, 8, 9, ಫಿನಿಶ್ ಮಾಡೋಣ. ಲಾಸ್ಟ್ ಒನ್, ಫಿನಿಶ್ ಮಾಡಿ ನಿಮ್ಮ ಫೀಟ್ನ ಪ್ಲೇಸ್ ಮಾಡಿ ನಿಮ್ಮ ಮ್ಯಾಟಿನ್ ಮೇಲೆ. ಸೊ ಇಷ್ಟೊತ್ತು ನಾವು ಮಾಡಿದ್ದು ನಮ್ಮ ಲೋಯರ್ ಬಾಡಿ ವರ್ಕೌಟ್. ಅಂದ್ರೆ ಕಾಲ್ಗಳಲ್ಲಿ ಸ್ಟಿಫ್ನೆಸ್ ಇದ್ದಾಗ ನನ್ ಕೈಲಿ ಆಗ್ತಾ ಇಲ್ಲ, ಎದ್ದೇಳಕ್ ಆಗ್ತಿಲ್ಲ, ನಿಂತ್ಕೊಂಡ್ರು ನೋವು ಆಗ್ತಿದೆ, ಕುತ್ಕೊಂಡು ರೆಸ್ಟ್ ತಗೊಂಡ್ರೆ ನೋವು ಕಮ್ಮಿ ಆಗುತ್ತೆ ಅಂತ ಅನ್ಕೊಂಡ್ರೆ ದಯವಿಟ್ಟು ತಪ್ಪು. ಕುತ್ಕೊಂಡು ರೆಸ್ಟ್ ತಗೊಳ್ಳೋದ್ರಿಂದ ಇಂಜರೀಸ್ ಮಾತ್ರ ನಾವು ರಿಕವರ್ ಮಾಡಕ್ ಆಗೋದು ಹೊರತು ನಮ್ ಕಾಲ್ಗಳಲ್ಲಿರೋ ನೋವಾಗ್ಲಿ, ಜಾಯಿಂಟ್ಸ್ ಅಲ್ಲಿರೋ ನೋವಾಗ್ಲಿ, ಮಸಲ್ ಮೇಲೆ ಒತ್ತಡ ಬಿದ್ದಿದ್ರೆ ನೋವಾಗ್ಲಿ, ಯಾವ್ದನ್ನು ರೆಸ್ಟ್ ಮಾಡಿ ರಿಕವರ್ ಮಾಡಕ್ಕಾಗಲ್ಲ. ಬೇಸಿಕ್ ಸ್ಟ್ರೆಚಸ್ ಅಲ್ಲಿ ಮೂವ್ಮೆಂಟ್ಸ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಮೂವ್ಮೆಂಟ್ಸ್ ಆಗ್ತಾ ಇದ್ದಾಗ್ಲೇ ಪ್ರತಿಯೊಂದು ನಮ್ ಬಾಡಿಯಲ್ಲಿ ಚೆನ್ನಾಗಿ ಫಂಕ್ಷನ್ ಆಗತ್ತೆ. ಮೂಮೆಂಟ್ಸ್ ಇಲ್ಲ ಅಂದಾಗ ಫಂಕ್ಷನ್ನೇ ನಿಂತೋಗುತ್ತೆ. ಫಂಕ್ಷನ್ ನಿಂತೋದ್ರೆ ಎಲ್ರಿಗೂ ಗೊತ್ತಿರೋ ಹಾಗೆ ಯಾವ್ದು ಆರೋಗ್ಯ ನಮ್ಮ ಕೈಯಲ್ಲಿರಲ್ಲ. ಸೊ ಆರೋಗ್ಯ ಇನ್ಯಾರ ಕೈಯಲ್ಲೂ ಇಲ್ಲ, ಅದು ನಮ್ ಕೈಯಲ್ಲಿ ಮಾತ್ರ ಇರೋದು. ದಯವಿಟ್ಟು ಪ್ರತಿನಿತ್ಯ ಎಷ್ಟೊತ್ತಾಗುತ್ತೋ, 5 ನಿಮಿಷ ಆಗ್ಲಿ, 10 ನಿಮಿಷ ಆಗ್ಲಿ, ಕಾಲ್ ಗಂಟೆ, ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ನಿಮಗೋಸ್ಕರ ಅಂತ ನೀವು ದಯವಿಟ್ಟು ಸೈಡ್ಗೆ ಎತ್ತಿಟ್ಕೊಳ್ಳಿ. ಪ್ರಯತ್ನ ಪಡಿ. ಪ್ರತಿ ಒಂದು ನೋವಿಗೂ ಪ್ರತಿ ಒಂದು ಕಷ್ಟಗಳಿಗೂ ಪರಿಹಾರ ನಮ್ಮಲ್ಲೇ ಇರುತ್ತೆ, ಆದ್ರೆ ಹುಡ್ಕೋಬೇಕು ಅಷ್ಟೇ, ಅದಕ್ಕೆ ಸಮಯ ಕೊಡ್ಬೇಕು ಅಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಸೊ ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಟೇಕ್ ಕೇರ್ ಮಾಡಿ.